Hi friends, welcome to K P S Property in Mysore. ನಾನು ಇವತ್ತು ನಿಮಗೆ ಒಂದು ಲಕ್ಸುರಿ fully furnished duplex ಹೌಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ವಿಜಯನಗರ ಥರ್ಡ್ ಸ್ಟೇಜಲ್ಲಿದೆ, ನಿಯರ್ ಸಂಗಮ್ ಸರ್ಕಲ್ಲು. ನೀವು ನೋಡ್ತಿರ್ಬೋದು front elevation, north facing site ಇದೆ. ಈಸ್ಟ್ಗೆ ಡೋರ್ ಮಾಡಿದ್ದಾರೆ, fully furnished. Forty feet road ಇದೆ ಇದು. Three B H K ಇದೆ. ಇದು ಯಾವ್ಯಾವ ರೀತಿ ಮಾಡಿದ್ದಾರೆ, ಯಾವ ಥರ ವಾಸ್ತು ಇದೆ, ಏನು ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಆಯಿತಾ ಸಬ್ಸ್ಕ್ರೈಬು? ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ನಿಮಗೆ ಇಲ್ಲಿ ಆಲ್ರೆಡಿ ಕಾರ್ ಪಾರ್ಕ್ ಮಾಡಿದ್ದಾರೆ. ಇಲ್ಲಿ ಔಟ್ ಸೈಡು ಫೋರ್ ವೀಲರ್ನ ಪಾರ್ಕ್ ಪಾರ್ಕ್ ಮಾಡ್ಕೋಬೋದು. ಇನ್ಸೈಡು ಕೂಡ ನಿಮಗೆ ಫೋರ್ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನು ಸಂಗಮ್ ಸರ್ಕಲ್ಗೆ ವಾಕೇಬಲ್ ಡಿಸ್ಟೆನ್ಸಲ್ಲಿದೆ. ಬನ್ನಿ ಇವಾಗ ಒಳಗಡೆ ಹೋಗ್ತೀನಿ. ಒಳಗಡೆ ಏನೇನಿದೆ ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡಿ, ಇನ್ಸೈಡು ಕೂಡ ನೀವು ಒಂದು ಇನೋವಾ ಕಾರ್ನ ಪಾರ್ಕ್ ಮಾಡ್ಕೋಬೋದು, ಅಷ್ಟು ಸ್ಪೇಸ್ ಇದೆ. ಇದು ಈಸ್ಟ್ಗೆ ಡೋರ್ ಕೊಟ್ಟಿದ್ದಾರೆ. ನೋಡಿ, ಫ್ರಂಟೆಲ್ಲ ಟೈಲು ಹಾಕಿದ್ದಾರೆ, ಸುತ್ತ ಜಾಗ ಬಿಟ್ಟಿದ್ದಾರೆ. ಇಲ್ಲಿ ಸಂಪ್ ಇದೆ, ten thousand litre capacity sump ಇದೆ. ಒಂದು ಲಕ್ಸುರಿ ಹೌಸ್ ಅಂತಲೇ ಹೇಳ್ಬೋದು, ಹೇಳಿದ್ರೆ ತಪ್ಪಾಗಲ್ಲ. ಫ್ರಂಟೆಲ್ಲ ಜಾಗ ಬಿಟ್ಟಿದ್ದಾರೆ. ನಿಮಗೆ ಒಳ್ಳೆ ಗುಡ್ ಲೊಕೇಶನ್ ಇದೆ. ನೋಡಿ, ಇನ್ನೂ ಮೇನ್ ಡೋರು ಈಸ್ಟ್ಗಿದೆ, Teak. Entire building teak use ಮಾಡಿದ್ದಾರೆ. ಮಾರ್ಬಲ್ ಫ್ಲೋರಿಂಗ್ ಇದೆ. ನಾನು ಇವಾಗ ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಮಾರ್ಬಲ್ ಫ್ಲೋ ಫ್ಲೋರಿಂಗ್ ಇದು. ಒಳಗಡೆ ಎಂಟ್ರಿ ಆದರೆ ನಿಮಗೆ ಹಾಲ್ ಬರುತ್ತೆ, ಲಿವಿಂಗ್ ಏರಿಯಾ, ಹಾಗೆ ಫಾಲ್ ಸೀಲಿಂಗ್ ಕೂಡ ಮಾಡಿದ್ದಾರೆ. ವಿನಿಯರಲ್ಲಿ ಫಿನಿಶ್ ಮಾಡಿದ್ದಾರೆ. ಗಾಳಿ ಬೆಳಕು ತುಂಬ ಚೆನ್ನಾಗಿದೆ. ಓಪನ್ ಕಿಚನ್ ಇದೆ. ತುಂಬ ನೀಟಾಗಿ ಮಾಡಿರುವಂಥ ಮನೆ ಇದು. ಒಂದು ಒಳ್ಳೆ ಮನೆ ಬೇಕು ಮೈಸೂರಲ್ಲಿ ಅಂತಂದರೆ ಈ ಮನೆ ನೋಡಿದ್ರೆ ತಪ್ಪಾಗಲ್ಲ. ಪ್ರೈಸ್ ಬಂದು ನಿಮಗೆ ಎರಡು ಕೋಟಿ ಹತ್ತು ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲು, ಓನರ್ ವ್ಯಾಪಾರ ಇರುತ್ತೆ. ನೋಡಿ, ಇದು ಟಿ ವಿ ಕ್ಯಾಬಿನೆಟ್ಟು, ಪಕ್ಕದಲ್ಲೇ ನಿಮಗೆ ಪೂಜಾ ರೂಮ್ ಇದೆ, ಹಾಗೆ ಓಪನ್ ಕಿಚನ್ ಇದೆ. ಡೈನಿಂಗ್ ಟೇಬಲ್ ಕೂಡ ಹಾಕೋಬೋದು, ಡೈನಿಂಗ್ ಹಾಲ್ ಕೂಡ ಸ್ಪೇಸ್ ಬಿಟ್ಟಿದ್ದಾರೆ.
ಸುಮಾರು ಜನ ಸಬ್ಸ್ಕ್ರೈಬ್ ಆಗದಂಗೆ ವೀಡಿಯೋ ನೋಡ್ತಾ ಇದ್ದೀರಾ, ನೋಡಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನೀವು ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ತಿದ್ರೆ ನಿಮಗೇನು ಲಾಸ್ ಆಗಲ್ಲ, ನನಗೆ ಒಂದು ಖುಷಿ ಆಗುತ್ತೆ, ಸಬ್ಸ್ಕ್ರೈಬರ್ ಬರ್ತಾ ಇದ್ದಾರಪ್ಪ, ನನ್ನ ವೀಡಿಯೋ ನೋಡ್ತಾ ಇದ್ದಾರಪ್ಪ ಅಂತ. ನೋಡಿ, ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ, ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ. ಪಕ್ಕದಲ್ಲೇ ನಿಮಗೆ ಯುಟಿಲಿಟಿ ಕೊಟ್ಟಿದ್ದಾರೆ, ಇಲ್ಲಿ ಯುಟಿಲಿಟಿ ಡೋರು. ಹಾಗೆ ನಿಮಗೆ ಇಲ್ಲಿ ಡೈನಿಂಗ್ ಟೇಬಲ್ ಕೂಡ ಯೂಸ್ ಮಾಡ್ಬೋದು. ಹಾಗೆ ನಿಮ್ಮದೇನೋ ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. K P S properties in Mysuru, Pradeep ಅಂದ್ಬಿಟ್ಟು ನಿಮ್ಮದು ಕೂಡ ಇದೇ ರೀತಿ ವಿಡಿಯೋ ಮಾಡಿಕೊಡ್ತೀನಿ. ನೋಡಿ, ಇಲ್ಲಿ ವಯಸ್ಸಾದವ್ರಿಗೆ ಒಂದು ರೂಮ್ ಬೇಕೇ ಬೇಕು, ಏಕೆಂದರೆ ಕೆಲವೊಬ್ರಿಗೆ ಮಂಡಿ ನೋವಿರುತ್ತೆ, ಕೆಲವೊಬ್ರಿಗೆ ಹತ್ತಕ್ಕಾಗಲ್ಲ. ಹಾಗಾಗಿ ಇಲ್ಲಿ ನಿಮಗೆ ಒಂದು ರೂಮ್ ಮಾಡಿದ್ದಾರೆ ಪೇರೆಂಟ್ಸ್ಗೆ, ಪೇರೆಂಟ್ಸ್ ರೂಮ್ ಅಂತ ಹೇಳ್ಬೋದು ಇದನ್ನು. ಇದಕ್ಕೂ ಕೂಡ ಪಿ ಒ ಪಿ ಮಾಡಿದ್ದಾರೆ. ರೆಡಿ ಟು ಅಕ್ಯುಪೈ ಇದೆ, ರೆಡಿ ಟು ಮೂವ್ ಇದೆ. ಹಾಗೆ ನಿಮಗೆ ಸ್ಲೈಡಿಂಗ್ ವಾರ್ಡ್ರೋಬ್ ಕೊಟ್ಟಿದ್ದಾರೆ. ಕಲರ್ ಕಾಂಬಿನೇಷನ್ ತುಂಬ ನೀಟಾಗಿ ಮಾಡಿದ್ದಾರೆ. ವಿಜಯನಗರ ಥರ್ಡ್ ಸ್ಟೇಜಲ್ಲಿ ಬರುತ್ತೆ, ನಿಯರ್ ಸಂಗಮ್ ಸರ್ಕಲ್ಲು, ಮುಡ ಅಲಾಟೆಡ್ ಸೈಟ್ ಇದು. ಹಾಗೆ ಇಲ್ಲಿ ನಿಮಗೆ ಜನರಲ್ ಟಾಯ್ಲೆಟ್ ಬರುತ್ತೆ, wall mounted, western commode, Jaquar fitting ಇದೆ, ಫಿಟ್ಟಿಂಗ್ಸ್ ಎಲ್ಲ ಜಾಗ್ವಾರ್ ಇದೆ. ಮೇಲ್ಗಡೆ ಎರಡು ಬೆಡ್ರೂಮ್ ಬರುತ್ತೆ, ಎರಡಕ್ಕೂ ಕೂಡ ಅಟ್ಯಾಚ್ ಬರುತ್ತೆ. ಲೋನ್ ಕೂಡ ಅವೈಲಬಿಲಿಟಿ ಇದೆ, ಕ್ಲಿಯರ್ ಡಾಕ್ಯುಮೆಂಟ್ ಇದೆ. ಇಂಟ್ರೆಸ್ಟೆಡ್ ಬೈಯರು ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ತಗೊಂಡು ಕಾಲ್ ಮಾಡಿ. ಹಾಗೆ ಲೋ ಬಜೆಟಲ್ಲಿ ಮನೆ ಹುಡುಕ್ತಿರೋರು ಇಲ್ವಾದ ಹತ್ರ ಸಿಗುತ್ತೆ, ಅವರು ಕಾಲ್ ಮಾಡ್ಬೋದು. ಈಗ ಮೇಲ್ಗಡೆ ಹೋಗೋಣ. ಮೇಲ್ಗಡೆ ನಿಮಗೆ ಎರಡು ಬೆಡ್ರೂಮ್ ಇದೆ, ಆವಾಗಲೇ ಹೇಳ್ದಂಗೆ ಎರಡಕ್ಕೂ ಕೂಡ ಅಟ್ಯಾಚ್ ಇದೆ. ಒಂದು ಮಾಸ್ಟರ್ ಬೆಡ್ರೂಮು, ಮಾಸ್ಟರ್ ಬೆಡ್ರೂಮಲ್ಲಿ ಡ್ರೈ ಮತ್ತು ವೆಟ್ಟು ಮಾಡಿದ್ದಾರೆ. ಅದು ಯಾವ ರೀತಿ ಇದೆ ತೋರಿಸ್ತೀನಿ ನಾನು ನಿಮಗೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ಆವಾಗಲೇ ನಿಮಗೆ ಪೂರ್ತಿ ಅರ್ಥ ಆಗೋದು ನಾವು ಹೇಳೋದು. ನಂದು ಅಂತಲ್ಲ, ಯಾರದೇ ವಿಡಿಯೋ ನೋಡಿದ್ರು ನೀವು ಯಾವುದೇ ಒಂದು ವಿಡಿಯೋ ನೋಡಿದ್ರು ಯೂಟ್ಯೂಬಲ್ಲಿ ಫುಲ್ ನೋಡಿ. ನೋಡಿ, ಇಲ್ಲಿ ಒಂದು ಸ್ಮಾಲ್ ಹಾಲ್ ಸಿಗುತ್ತೆ, living area. Colour combination full white ಮಾಡಿದ್ದಾರೆ. ಹಾಗೆ ಇಲ್ಲಿ ಲೆಫ್ಟ್ಗೆ ಒಂದು, ರೈಟ್ಗೆ ಒಂದು ರೂಮ್ ಇದೆ. ನಾನಿವಾಗ ಲೆಫ್ಟಲ್ಲಿರುವಂಥ ರೂಮ್ಗೆ ಹೋಗ್ತಾಯಿದ್ದೀನಿ. ಇದು ಕೂಡ ಪೂರ್ತಿ ಫರ್ನಿಶ್ಡ್ ಇದೆ. ಹಾಗೆ ಸ್ಲೈಡಿಂಗ್ ವಾರ್ಡ್ರೋಬ್ ಇದೆ, ಪಿ ಒ ಪಿ ಕೂಡ ಇದೆ, ಫ್ಯಾನ್ಸ್ ಎಲ್ಲ ಫಿಟ್ ಮಾಡಿದ್ದಾರೆ, ಟಿ ವಿ ಕ್ಯಾಬಿನೆಟ್ ಕೂಡ ಮಾಡಿದ್ದಾರೆ, ಕಾರ್ನರ್ ವಿಂಡೋ ಕೂಡ ಯೂಸ್ ಮಾಡಿದ್ದಾರೆ, ಅಟ್ಯಾಚ್ ಇದೆ.
ಹಾಗೆ ನನ್ನ ವೀಡಿಯೋಸ್ಗಳು ಯಾಕೆ ಯಾವ ಯಾವ ಥರ ಬರ್ತಿದೆ ಅಂತ ನನಗೆ ಒಂದು ಫೀಡ್ಬ್ಯಾಕ್ ಕೊಡಿ ಅಂತ ಕೇಳ್ತಾಯಿದೆ ಲಾಸ್ಟ್ ವೀಡಿಯೋದಲ್ಲಿ, ಪ್ರೀವಿಯಸ್ ವೀಡಿಯೋದಲ್ಲಿ. ದಯವಿಟ್ಟು ನೋಡಿ, ಚೆನ್ನಾಗಿ ಬರ್ತಿದೆಯಾ, ಏನಾರ ಪ್ರಾಬ್ಲಮ್ ಇದೆಯಾ, ಏನಾರು ಕರೆಕ್ಷನ್ ಇದೆಯಾ, ದಯವಿಟ್ಟು ಚೂರು ಫೀಡ್ಬ್ಯಾಕ್ ಕೊಡಿ. ಏಕೆಂದರೆ ನೀವು ನೋಡಿ ಹೇಳಿದ್ರೇ ನಮಗೆ ಏನೇ ಕರೆಕ್ಷನ್ ಇದ್ದರೂ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ವಿಡಿಯೋನ ನಾವೇ ನೋಡ್ಕೊಳ್ಳೋದಕ್ಕಾಗಲ್ಲ. ಹಾಗಾಗಿ ನೀವು ನೋಡಿ ಹೇಳಿ, ಸಪೋರ್ಟ್ ಮಾಡಿ ದಯವಿಟ್ಟು. ನಾನೆಲ್ಲರಲ್ಲಿ ಕೇಳ್ಕೊಳ್ಳೋದು ಇದೇನೆ, ಇದೊಂದೇ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ದಯವಿಟ್ಟು ಸಪೋರ್ಟ್ ಮಾಡಿ. ನೀವೊಂದು ವಿಡಿಯೋ ನೋಡ್ತಾ ಇದ್ದೀರಾ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಆಗಿಲ್ಲ ಅಂದರೆ, ಆಗಿದ್ರೆ ಏನು ತೊಂದರೆ ಇಲ್ಲ, ನಿಮಗೆ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡ್ತಾ ಹೋಗ್ತೀನಿ. ಇದು ಒಂದು ಬೆಡ್ರೂಮು, ಎರಡು ಕೋಟಿ ಹತ್ತು ಲಕ್ಷ ಹೇಳ್ತಾರೆ, ನೆಗೋಷಿಯಬಲು. ಹಾಗೆ ಇಲ್ಲಿ ನಿಮಗೆ ಸಿಟೌಟ್ ಬರುತ್ತೆ, ಬಾಲ್ಕನಿ. ಇದು ಟೆರೆಸ್ಗೆ ಹೋಗೋದಕ್ಕೆ. ಇದು ಮಾಸ್ಟರ್ ಬೆಡ್ರೂಮು, ಇದಕ್ಕೂ ಕೂಡ ನಿಮಗೆ ಕಾಟ್ಸ್ ಎಲ್ಲ ಮಾಡಿದ್ದಾರೆ, fully furnished. ಹಾಗೆ ಟಿ ವಿ ಕ್ಯಾಬಿನೆಟ್ ಕೂಡ ಮಾಡಿದ್ದಾರೆ ಮಾಸ್ಟರ್ ಬೆಡ್ರೂಮ್ಗೆ, ಪಿ ಒ ಪಿ ಮಾಡಿದ್ದಾರೆ. ಇಲ್ಲಿ ನಿಮಗೆ ವೆಟ್ಟು ಮತ್ತು ಡ್ರೈ ಏರಿಯಾ ಸಪ್ರೇಟ್ ಮಾಡಿದ್ದಾರೆ. ಇಲ್ಲಿ ವಾಕಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ, ಸ್ಲೈಡಿಂಗ್ ವಾರ್ಡ್ರೋಬ್ ಇದೆ. ಗಾಳಿ ಬೆಳಕೆಲ್ಲ ತುಂಬ ಚೆನ್ನಾಗಿದೆ. ಹಾಗೆ ನಿಮ್ಮದೇನಾದ್ರು ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನೋಡಿ, ಇದು dry area, sorry wet area, ಅದು ಡ್ರೈ ಬರುತ್ತೆ. ಹಾಗೆ ನಿಮಗೆ ಹ್ಯಾಂಡ್ ವಾಶ್ ಕೂಡ ಹಾಕಿದ್ದಾರೆ. ಇಲ್ಲಿ ವಾಲ್ ಮೌಂಟೆಡು, ಇದಕ್ಕೂ ಕೂಡ ಜಾಗ್ವಾರ್ ಫಿಟ್ಟಿಂಗ್ ಇದೆ. ಇದಿಷ್ಟು ನಿಮಗೆ ಫಸ್ಟ್ ಫ್ಲೋರ್ದು. ಈಗ ಟೆರೆಸ್ ಮೇಲ್ಗಡೆ ಹೋಗೋಣ. ಟೆರೆಸ್ ಮೇಲ್ಗಡೆ ಯಾವ ರೀತಿ ಇದೆ ಅಂತ ನಾನು ನಿಮಗೆ ಪೂರ್ತಿ ತೋರಿಸ್ತಾ ಹೋಗ್ತೀನಿ. ಏಕೆಂದರೆ ನನಗೆ ಕೆಲವೊಬ್ಬರು ಕಮೆಂಟಲ್ಲಿ ಮಾಡ್ತಾರೆ, ಸರ್ ಟೆರೆಸ್ ತೋರಿಸಲ್ಲ ಸರ್, ನೀವು ಬಾಲ್ಕನಿ ತೋರಿಸಲ್ಲ ಸರ್ ಅಂತ. ನಾನು ಏನಕ್ಕೆ ತೋರಿಸಲ್ಲ ಅಂದರೆ, ಲೆಂತ್ ವಿಡಿಯೋ ಆದರೆ ಯಾರೂ ನೋಡಲ್ಲ ಸಾಮಾನ್ಯವಾಗಿ, ಎಲ್ಲ ಸ್ಕಿಪ್ ಮಾಡಿ ಮಾಡಿ ನೋಡ್ತಾರೆ. ಆಮೇಲೆ ಲೆಂತ್ ಆಯಿತು ಅಂತಂದರೆ ಯಾರೂ ನೋಡೋಕ್ಕೆ ಹೋಗಲ್ಲ. ಓ ಹತ್ತು ನಿಮಿಷ ಇದೆಯಾ, ನೆಟ್ ಖಾಲಿ ಆಗುತ್ತೆ ಅಂತ ಯೋಚನೆ ಮಾಡ್ತಾರೆ. ನೋಡಿ, ಸ್ಕೈ ಟಾಪ್ ಬಿಟ್ಟಿದ್ದಾರೆ. ನೋಡಿ, ಇದು ಟೆರೆಸ್ಸು.
ಹಾಗೆ ಪೈಪ್ಲೈನು ಸಿಲಿಂಡ್ರಿಗೆ, ಸಾರಿ, ಸೋಲಾರ್ಗೆ ಪೈಪ್ಲೈನ್ ಮಾಡಿದ್ದಾರೆ. ವಾಷಿಂಗ್ ಮಿಷಿನ್ಗೆ ಪ್ರೊವೈಡ್ ಮಾಡಿದ್ದಾರೆ ಇಲ್ಲಿ. ಹಾಗೆ ಇದೇ ಥರ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ ದಯವಿಟ್ಟು. ನಿಮ್ಮ ಫ್ರೆಂಡ್ ಅಂದ್ಕೊಳ್ಳಿ, ಬ್ರದರ್ ಅಂದ್ಕೊಳ್ಳಿ, ಏನೋ ಫ್ಯಾಮಿಲಿ ಮೆಂಬರ್ ಅಂದ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಗಳನ್ನ ನೋಡಿ. Thank you friends, thank you very much. Support ಮಾಡ್ತಾಯಿದ್ದೀರಾ, ಇನ್ನೂ ಜಸ್ಟ್ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.